ಬಸವಲಿಂಗಾಯ ನಮಃ. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಆದಿಯಲ್ಲಿ ಬಸವಾದಿ ಶಿವಶರಣರನ್ನು, ಗುರು ದಿಗಂಬರೇಶ್ವರರನ್ನು ಪರಮಪೂಜ್ಯ ಹೃದಯ ಕಮಲಿ ಪ್ರಾರ್ಥಿಸಿಕೊಂಡು, ಜಮಖಂಡಿಯ ನಗರದ ಸುಪ್ರಸಿದ್ಧ ಮಠಗಳಲ್ಲಿ ಪ್ರಸಿದ್ಧವಾದ ಮುತ್ತಿನಕಂತಿ ಹಿರೇಮಠದ ಆವರಣದಲ್ಲಿ ನವರಾತ್ರಿ ನಾಡಹಬ್ಬದ ನಿಮಿತ್ತವಾಗಿ ಶ್ರೀದೇವಿ ಪುರಾಣ ಉದ್ಘಾಟನಾ ಸಮಾರಂಭದ ದಿವ್ಯ ಸನ್ನಿಧಾನವನ್ನು ವಹಿಸಿದವರು, ಈ ಕಾರ್ಯಕ್ರಮದ ರೂವಾರಿಗಳು ಚೇತೋಹಾರಿ ಸ್ವಾಮೀಜಿಯವರು, ಸಂಘಟನಾಶೀಲರು, ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಪರಮಪೂಜ್ಯ ಶ್ರೀ ಶಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಜಂಗಮ ಪಾದಗಳಿಗೆ ಅನಂತ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡುತ್ತಾ, ಯಾವತ್ತೂ ಕಾರ್ಯಕ್ರಮದ ಉದ್ಘಾಟಕರೇ, ಪ್ರವಚನಕಾರಾಗಿರ್ತಕ್ಕಂಥ ಖ್ಯಾತ ಪ್ರವಚನಕಾರರಾದ ನಾವಲಗಿ ಹಿರೇಮಠದ ಆತ್ಮೀಯರಾದ ಶ್ರೀ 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 ವೇದಮೂರ್ತಿ ಶ್ರೀಶೈಲ ಸ್ವಾಮಿಗಳು ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಕಾರ್ಯಕ್ರಮದ ಯಾವತ್ತೂ ಉದ್ಘಾಟಕರೇ, ಅತಿಥಿಗಳೇ, ಗಣ್ಯಮಾನ್ಯರೇ, ಪತ್ರಿಕಾಕರ್ತರೇ, TV ಮಾಧ್ಯಮದವರೇ ಹಾಗೂ ಈ ಕಾರ್ಯಕ್ರಮದ ಸಹಯೋಗವನ್ನು ಮಾಡುತ್ತಿರುವ ಹೇಮರೆಡ್ಡಿ ಮಹಿಳಾ ಮಂಡಳ ಜಮಖಂಡಿಯ ಯಾವತ್ತೂ ಸಹೋದರಿಯರ ಬಳಗಕ್ಕೂ ಕೂಡ ಶರಣು ಶರಣಾರ್ಥಿ ಹಾಗೂ ನನ್ನ ಸಹೋದರಿ ಕೂಡ ಶರಣು ಶರಣಾರ್ಥಿ. ನನಗೇನು ಹೇಳೋದು ಉಳಿದಿಲ್ಲ. ಯಾಕಂತ ಕೇಳಿದ್ರೆ ನಾ ಈಗ ಮೆಳ್ಳಿಗೆರೆಗೆ ಇರಬೇಕಾಗಿತ್ತು, ಇನ್ನೂ ಅಪ್ಪಗಳು ಇಲ್ಲೇ ನನ್ನ ಕೈ ಕರ್ಕೊಂಡು ಹಿಡ್ಕೊಂಡು ಕುಳಿತು ಬಿಟ್ಟಿದ್ದಾರೆ. ಹೇಗಾಗಿದೆ ಅಂತ ಕೇಳಿದ್ರೆ ನಾನು ಮಜ್ಗಿ ರಾಮನ್ ಹೇಳಬೇಕು ಒಂದು, ಇಲ್ಲಾಂದ್ರೆ ನಿಮ್ಮ ಭಾಷೆ ಹೇಳ್ಬೇಕಾದ್ರೆ 20-20 ಮ್ಯಾಚ್ ಆಡಬೇಕು ಒಂದು. ಈ 20-20 ಮ್ಯಾಚ್ ಅಂದ್ರೆ ಮತ್ತೆ 20 ನಿಮಿಷ ಆಕೈತಿ. 20-20 ಅಂದ್ರೆ 20 ನಿಮಿಷ ಅಂದ್ರೆ ಮತ್ತೆ ಓವರ್ ಹೊಡೆದ್ರೆ ಅಂದ್ರೆ ಭಾಳ ದೂರ ಹೋಕೈತಿ ಅದು. ಹಂಗೇನಾಗೋದಿಲ್ಲ. ಯಾಕಂದ್ರೆ ನಾನು ಕೇವಲ 9 ನಿಮಿಷದೊಳಗೆ ಮುಗಿಸ್ತೇನೆ. ಯಾಕಂದ್ರೆ ನವರಾತ್ರಿ ಕಾರ್ಯಕ್ರಮ ಇದು. ಬಂಧುಗಳೇ, ನಿಜವಾಗಲೂ ನಮ್ಮ ಶ್ರೀಗಳ ಬಗ್ಗೆ ಹೇಳಬೇಕಂದ್ರೆ ನನಗೆ ಮಾತೇ ಬರುವಲ್ತು. ನಮ್ಮ ಜಮಖಂಡಿ ನಗರದ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ವಿಜಯಲಕ್ಷ್ಮಿ ತುಂಗಳ್ ಅವರು ಪ್ರಾಸ್ತಾವಿಕವಾಗಿ ಭಾಳ ಚೆನ್ನಾಗಿ ಮಾತಾಡಿದರು. ಬಹುಶಃ ಇನ್ನೂ ಕೊಟ್ಟಿದ್ರು ಇಲ್ಲಿ ತನಕ ಬಾರಿಸಿದರೂ ಗೊತ್ತಿಲ್ಲ. ಭಾಳ ಚೆನ್ನಾಗಿ ಭಾಷಣ ಮಾಡ್ತಾರೆ. ಎಲ್ಲ ಫೀಲ್ಡ್ದೊಳಗಿರ್ತಕ್ಕಂಥವರು ಭಾಳ ಅಪರೂಪ ಇವತ್ತಿನ ದಿನಮಾನದೊಳಗೆ. ನಮ್ಮ ಮುತ್ತಿನಕಂತಿ ಮಠದ ಶ್ರೀಗಳು ಎಲ್ಲ ಶ್ರೀಗಳಿಗೆ, ಎಲ್ಲ ಸ್ವಾಮಿಯವರಿಗೆ ಮಾದರಿ ಯಾರು ಅಂತ ಕೇಳಿದ್ರೆ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು. ಬಹಳ ಚತುರಿದ್ದಾರೆ, ಚಾಣಾಕ್ಷರಿದ್ದಾರೆ. ಸಂಘಟನೆ ಎಲ್ಲಿ ಮಾಡಬೇಕು ಅಲ್ಲಿ ಮಾಡೇ ಬಿಡ್ತಾರೆ. ಆದ್ರೆ ಅವರು ಒಳ್ಳೆಯ ಆಪ್ರೇಟರ್. ನಿಜವಾಗಲೂ ಈ ದೇವಿ ಪುರಾಣ 9 ದಿನಗಳ ಪರ್ಯಂತರ ನಡೀತಕ್ಕಂಥದ್ದು. 9 ಅಂಕಿ ಹೇಳುವ ಹಾಗೆ ಸಮರಸದ ಸಂಕೇತವೇ 9. ನಿಮಗೆಲ್ಲ ಅಂಕಿ ಮಗ್ಗಿ ಬರ್ಬೋದು. 9 ಒಂದಲೇ 9, 9 ಎರಡಲೇ 18, 1 8 9, 9 ಮೂರಲೇ ಅಷ್ಟು ಎಲ್ಲ ಹೇಳ್ಕೊಬೇಕಾದ್ರೆ 9 ನಿಮಿಷ ಟೈಮ್ ಐತೆ ನನಗೆ. ಅದು ಮುಂದಿನ ನೀವು ಫಿಲ್ ಇನ್ the blanks. 9 ಸಂಖ್ಯೆ ಏನಂದ್ರೆ ಸಮರಸದ ಸಂಕೇತ, ನವದುರ್ಗೆಯರ ಆರಾಧನೆಯ ಒಂದು ಸಮಯ. ನಾವು ವಿಚಾರ ಮಾಡಿದ್ವಿ ಬಂಧುಗಳೇ, 9 ದಿನಗಳು ಭಾಳ ಚೆನ್ನಾಗಿ ಚೆನ್ನಾಗಿ ನೀವೆಲ್ಲ ಇರ್ತೀರಿ. ದೇವಿ ಪಾರಾಯಣ ಮಾಡ್ತೀರಿ ಬೆಳಗ್ಗೆ, ಸಾಯಂಕಾಲ ಪುರಾಣವನ್ನು ಕೇಳ್ತೀರಿ, ಭಾಳ ಚಲೋ ಚಲೋ ಇರ್ತೀರಿ. ಆಮೇಲೆ ನನ್ನ ಸಹೋದರಿ ರಾತ್ರಿ 2 ಗಂಟೆಗೆ ಹೇಳ್ತಾರು, 3 ಗಂಟೆಗೆ ಹೇಳ್ತಾರು, ಎದ್ದು ಬನ್ನಿ ಗಿಡಕ್ಕೆ ಹೋಗ್ತಾರೆ. ಹೋಗ್ತೀರಿ ಇದಲ್ರಿ? ಬನ್ನಿ ಗಿಡಕ್ಕೆ ಹೋಗಿ ಎಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಾರು. ಇದು 9 ದಿನಗಳ ಪರ್ಯಂತ ಅಷ್ಟೇ ನಡೀತೈತಿ. ಅದು 10ನೇ ದಿನಕ್ಕೆ ಮತ್ತೆ ಗಾಡಿ ಒಗ್ಗಲಿನ. ಇದು ನಿಮ್ಮದಾಯ್ತು. ಆಮೇಲೆ ನಮ್ಮ ಶರಣರು ಇದು 1 ತಿಂಗಳು ಉಪವಾಸ ಮಾಡ್ತಾರೆ ಶ್ರಾವಣ ಮಾಸದೊಳಗೆ. ಶ್ರಾವಣ ಮಾಸದ 1 ತಿಂಗಳು ಉಪವಾಸ ಮಾಡ್ತಾರೆ, ಅಂದ್ರೆ ಒಪ್ಪತ್ತು ಮಾಡ್ತಾರೆ. ಇದೀಗ ನಮ್ಮ ಶ್ರೀಶೈಲ ಸಂಘದಲ್ಲ ಒಂದ ಗಂಗಾಳ ಉಪ್ಪಿಟ್ಟ, ಎಲ್ಲಾರು ಒಂದು ಮುಂಜಾನೆ ಒಂದು 8 ಇಡ್ಲಿ ಬಾಸ್, ಇಡ್ಲಿ ಸಾಂಬಾರ, ಇವು ಒಪ್ಪತ್ತುಗಳು. ಅದು 9 ಏನು ಶ್ರಾವಣದೊಳಗೆ ಒಪ್ಪತ್ತು ಮಾಡ್ತಾರೋ ಆವಾಗ ಅವರು ಭಾಳ ಚಲೋ ಚಲೋ ಇರ್ತಾರೆ, ಎಲ್ಲಿ ಹೋಗಂಗಿಲ್ಲ, ತಿನ್ಲಾರ್ದು ತಿನ್ನುವುದಿಲ್ಲ, ಬೇಡಲಾರ್ದು ಬೇಡುವುದಿಲ್ಲ, ಕುಡಿಲಾರ್ದು ಕುಡಿಯುವುದಿಲ್ಲ. ಅವು ಗಾಡಿಗಳು ಭಾಳ ಚಲೋ ಇರ್ತಾವೆ. ಅದ ಶ್ರಾವಣ ಮಾಸ ಮುಗೀಲಿ ನೋಡಂಗಿಲ್ಲ, ಕೀಲಿನ ಬಿಚ್ಚಿದಂಗೆ. ನಾ ಅಂತನ ಬಂಧುಗಳೇ, ಈ 9 ಶ್ರಾವಣ ಮಾಸ ಎಷ್ಟು ಪವಿತ್ರ ಇದೆಯೋ ಅಷ್ಟೇ ನಮ್ಮೆಲ್ಲ ಪವಿತ್ರ ಮಾಡಿರ್ತೈತಿ. ಭಾಳ ಚಲೋ ಚಲೋ ಇರ್ತಾರೆ. ಅವಾಗ ಡಾಕ್ಟರ್ ದವಾಖಾನೆಗಳು ಯಾವ ಹೋಗಿರಂಗಿಲ್ಲ, ಪೇಷಂಟ ಹೋಗಿರಂಗಿಲ್ಲ ಇಲ್ಲಿ. ಯಾಕೆ ಭಾಳ ಚಲೋ ಇರ್ತಾವೆ, ಚಲೋ ಹಂಗತ್ತಿರ್ತಾವೆ, ಚಲೋ ಇದ್ದು ಬಿಡ್ತಾವೆ. ಅವ್ರಿಗೆ ಪೇಷಂಟ ಹೋಗುದಿಲ್ಲ ಯಾರಿಗೂ. ಈ ಶ್ರಾವಣ ಮಾಸದೊಳಗೆ ಒಬ್ಬರು ಡಾಕ್ಟರ್ ಬಂದ್ರು ಅಂತೆ, ಅಜರ ಏನೇನೋ ರೀ ನಮ್ಗೆ ಏನು ಗ್ರಹಣ ಐತೈತೆ ಗೊತ್ತಿಲ್ಲ, ಶ್ರಾವಣ ಮಾಸದೊಳಗೆ ನಮ್ಮ ದವಾಖಾನೆ ಸರಿ ನಡೀದಿಲ್ಲ ಅಂತಂದ್ರೆ ಅವರು.
ಯಾಕ್ರಿ ಏನು ಇದು ಇವತ್ತು ಇದೇ ವರ್ಷ ಏನು ಮುಂದಿನ ವರ್ಷ ಯಾವತ್ತೂ ಅನ್ನೋದು ಇಲ್ರಿ. ಯಾವಾಗ ಏನಾರಿ ಒಟ್ಟು ಶ್ರಾವಣ ಮಾಸ ನಮ್ಗೆ ಗ್ರಹಣ ಸರಿ ಇಲ್ಲ, ಪೇಷಂಟ್ ಭಾಳ ಕಡಿಮೆ ಬರ್ತಾವತ್ತಂದ್ರು. ನಾವು ವಿಚಾರ ಮಾಡಿ, ಸರ್ ನಮ್ಮ ಗಾಡಿಗಳೆಲ್ಲ ಓಕೆ ಇರ್ತಾವ್ರಿ, ಏನು ತಿನ್ಲಾರ್ದು ತಿನ್ನೋದಿಲ್ಲ, ಸರಿಯಾಗಿರ್ತಾವೆ, ಮತ್ತು ದವಾಖಾನೆ ಯಾಕೆ ಬೇಕು? ನಮ್ಮ ಗಾದಿ ಮಾತು ಇದು ಗೊತ್ತಿಲ್ಲ ನಿಮಗೆಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಯಾರು ಊಟ ಮಾಡೋಕ್ಕೆ ಕಲ್ತಿದ್ದಾರೆ ಅವ್ರಿಗೆ ರೋಗ ಬರೋಕೆ ಸಾಧ್ಯ ಇಲ್ಲ. ಇನ್ನೂ ಆರೋಗ್ಯಶಾಸ್ತ್ರ ಪ್ರಕಾರ ಹೇಳಬೇಕಂದ್ರೆ, ಒಮ್ಮೆ ಉಂಡವ ಯೋಗಿ, ಇಮ್ಮೆ ಉಂಡವ ಭೋಗಿ, ಬಿಮ್ಮೆ ಮೂರು ಹೊತ್ತು ಉಂಡವ ರೋಗಿ, ನಾಲ್ಕು ಹೊತ್ತು ಉಂಡವ ಹೊತ್ಕೊಂಡು ಹೋಗಿ. ಉಣ್ಣೋದಾಗ ಗೊತ್ತಿಲ್ಲ ನಮಗೆ, ಹೆಂಗೆ ಉಣ್ಬೇಕು ಹಂಗೆ ಉಣ್ಬೇಕು. ಇದೇ ನಮ್ಮ ಶಾಸ್ತ್ರಿಗಳು ಹೇಳಿದ್ರಲ್ಲ, ಏನಿದು ಹೊಟ್ಟೆ ಏನಿದೆ ಇದ್ರೊಳಗೆ ಮೂರು ಪೆಟ್ಟಿಗೆ ಅದಾವ್ರಿ, ನೀವೆಲ್ಲ ತಿಳ್ಕೋರಿ. ಮತ್ತು ಇದನ್ನೆಲ್ಲ ಹೇಳ್ಕೊತೀನಿ ಅಂದ್ರೆ ಪಾಪ ಡಾಕ್ಟರ್ ಸರ್ ನಮ್ಮನ್ನ ಬೈತಾರೆ, ಇದನ್ನೆಲ್ಲ ಹೇಳ್ಕೊಂಡು ಪಾಪ ಅವ್ರು ನಡಿಬೇಕಲ್ಲ ಪೇಷಂಟ್ಗಳು. ಹಂಗೇನಾಗೋದಿಲ್ಲ, ಬಂದೇ ಬರ್ತಾರೆ ಇವ್ರು, ಏನಿಲ್ಲ ರೀ. ಮತ್ತು ಆಮೇಲೆ ಚಾಲೂನ. ಈ ಹೊಟ್ಟೆಯೊಳಗೆ ಮೂರು ಚೀಲಗಳು ಅದಾವೆ. ಒಂದು ಆಹಾರದ ಚೀಲು, ಇನ್ನೊಂದು ನೀರಿನ ಚೀಲು, ಇನ್ನೊಂದು ಗುಟ್ಕಾ ಚೀಲ, ಏನು ತಂಬಾಕು ಚೀಲ ಅದು. ಇನ್ನೊಂದು ಏನಂದ್ರೆ ಗಾಳಿ. ಗಾಳಿ ಅಲ್ಲಿ ಪೂರ ಖಾಲಿ ಖಾಲಿ ಇರಬೇಕು, ಅಂದ್ರೆ ಆರೋಗ್ಯ ಸರಿ ಇರ್ತೈತಿ. ಬಂಧುಗಳೇ, ಈ ದೇವಿ ಪುರಾಣ ಅಂದರೆ ದೇಹದ ಪುರಾಣ. ಚಿದಾನಂದ ಅವಧೂತರು ದೇವಿ ಆರಾಧನೆಯನ್ನು ಮಾಡಿ ನಮಗಾಗಿ ಮಾನವ ಕುಲಕ್ಕೆ ಒಂದು ಬಹುದೊಡ್ಡ ಕೊಡುಗೆಯನ್ನು ದಯಪಾಲಿಸಿ ಹೋಗಿದ್ದಾರೆ. ತಾವೆಲ್ಲ ಅವಳ ಆರಾಧನೆಯನ್ನು ಮಾಡಿರಿ. ನಂದು ಬಹುಶಃ 7 ಗಂಟೆ 7 ನಿಮಿಷ ಆಗಕ್ಕೆ ಬಂದೈತಿ, ಯಾಕಂದ್ರೆ ನಾ ಇನ್ನು ಔಟ್ ಆಗಬೇಕಾಗಿತ್ತು, ಅದು ನಾಟೌಟಾಗಿ ಹೋಗಬೇಕಾಗೈತಿ. ಬಂಧುಗಳೇ, ಗುರುಗಳು, ನನಗನಿಸ್ತಾ ಇದೆ ಬಸವಾದಿ ಶಿವಶರಣರ ಒಂದು ಕನಸು ಏನಿತ್ತಂದರೆ ಮಹಿಳೆಯರಿಗೆ ಸಮಾನತೆ ತರಬೇಕಂತ ಕನಸು ಅವ್ರದ್ದಿತ್ತು. ಆ ಕನಸು ಅವರು ನನಸನ್ನು ಮಾಡಿ ಹೋದರು. ಇವತ್ತು ನಮ್ಮ ಸಾಕಷ್ಟು ಸರ್ಕಾರಗಳು ಬರ್ತವೆ. ಸನ್ಮಾನ್ಯ ಸೌದಿಯವರಿದ್ದಾರೆ, ರಾಜಕೀಯ ಮುತ್ಸದ್ದಿಗಳಿದ್ದಾರೆ. ಎಷ್ಟು ಪರ್ಸೆಂಟ್ ನಿಮ್ಗೆ? 33 ರೀ, 33, 33% ಕೊಡ್ತಕ್ಕಂಥ ಯೋಜನೆ ಸರ್ಕಾರದಿದೆ. ಅಂದ್ರೆ 67 ನಾವು, 33 ನೀವು, 100 ಆತಲ್ರಿ. ನಿಮಗೆ 33 ಸಿಕ್ಕಾವನ್ರಿ? ಏನಿಲ್ಲ.
ಆದ್ರೆ ಅದನ್ನು ಮೀರಿ ನಮ್ಮ ಮುತ್ತಿನಕಂತಿ ಹಿರೇಮಠದ ಶಿವಲಿಂಗ ಪಂಡಿತಾರಾದ ಶಿವಾಚಾರ್ಯರು ಪೂರ್ಣವಾಗಿ ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ. ಮಹಿಳೆಯರು ಮಿಂಚಬೇಕು. India shining. ಯಾವಾಗ ಹೆಣ್ಮಕ್ಳು ಮಿಂಚ್ತಾರೋ ಆವಾಗ India is shining. Bharat ಚಮಕೇಗ. ಕಬ್ ಚಮಕೇಗ? ಮಹಿಳಾ ಜಬ್ ಚಮಕೇಂಗಿ ತಭಿ ಭಾರತ್ ಚಮಕೇಗ. ಮಹಿಳೆಯರು ಅಂದ್ರೆ ಅಂತಿಂಥವ್ರಲ್ಲ, ನೀವು ಭಾಳ ದೊಡ್ಡವರು. ಏನೆಲ್ಲ ಕ್ರಾಂತಿ ಆದದ್ದು ನಿಮ್ಮಿಂದನೇ ಆಗೈತಿ, ನಮ್ಮಿಂದ ಏನಿಲ್ಲ. ನಾವೆಲ್ಲ ವಾಂತಿ ಡಿಪಾರ್ಟ್ಮೆಂಟ್ ನಮ್ಮದು. ಮಹಾಭಾರತ ಆಗೈತೆ ಅಂದ್ರೆ ನಿಮ್ಮಿಂದನೇ ಆಗೈತಿ, ರಾಮಾಯಣ ಆಗೈತೆ ನಿಮ್ಮಿಂದನೇ ಆಗೈತಿ. ಆಗೈತಿ ಇಲ್ಲ? ಹೌದಿಲ್ರಿ? ಹಾಂ, ಒಂದು ಮನೆ ಮೂರು ಬಾಗಿಲಾಗೋದು ಬೇಯ್ಬೇಡ್ರಿ. ಮತ್ತೆ ಇನ್ನೇ ಮುಂದಿನ ವರ್ಷ ಖರ್ಚುಲಿಕ್ಕೆ ಏನು ಮಾಡೋದು ಅಪ್ಗಳು ನಾನು? ಯಾಕಂದ್ರೆ ಸಚ್ಚ ಹಮೇಶ ಮನೆ ಒಂದು ಮೂರು ಬಾಗಿಲು ಧಾರಾವಿ ಏನ್ರಿ ಅದು ಮನೆ ಅಂದ್ರೆ? ಬಹುಶಃ ಯಾಕೆ ಹೇಳ್ತಾನಂದ್ರೆ ಒಮ್ಮೊಮ್ಮೆ ಸಚ್ ಹಮೇಶ ಕಡುವ ಹೋತಾ ಹೈ. ಹಿಂದಿ ಒಂದು ಗಾದಿ ಮಾತು, ಸಚ್ ಹಮೇಶ ಕಡುವ ಹೋತಾ ಹೈ. ಸತ್ಯ ಯಾವಾಗಲೂ ಕಹಿನೇ ಇರ್ತೈತಿ, ಆದ್ರೆ ಸತ್ಯ ಸತ್ಯನ. ಅದಕ್ಕೆ ಶರಣರು ಹೇಳಿದರು, ಶರಣರ ವಚನಗಳು ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಶರಣರ ವಚನಗಳು ಹೇಗಿರ್ತಾವಂದ್ರೆ, ಮಾತುಗಳು ಹೇಗಿರ್ತಾವಂದ್ರೆ ಅದರಕ್ಕೆ ಕಹಿ ಉದರಕ್ಕೆ ಸಿಹಿ. ಅದರಂದ್ರೆ ನುಡಿಯೋರಿಗೆ ಭಾಳ ಕಹಿ ಕಹಿ ಇರ್ತಾವೆ, ಅದ್ರ ಉದರಕ್ಕೆ ಭಾಳ ಸಿಹಿ. ಉದಾಹರಣೆಗೆ ನೀವೆಲ್ಲ ಪಲ್ಯದ ಮಾಡ್ತೀರಿಲ್ರಿ, ರಾತ್ರಿ ಊಟ ಮಾಡಬೇಕಾದ್ರೆ ಹಾಗಲಕಾಯಿ ಪಲ್ಯ ಊಟ ಮಾಡಬೇಕು. ಹಾಗಲಕಾಯಿ ತಿನ್ನುವ ಹೇಗಿರ್ತೈತಿ? ಕಹಿ ಕಹಿ ಇರ್ತೈತಿ. ಆ ಕಹಿ ಹೋಗೋ ಸಲಾಗಿ ನಮ್ಮ ಅವ್ವಗಳು ಏನು ಮಾಡ್ತಾರೆ ಅಂದ್ರೆ ಶಿಸ್ತಂಗೆ ಬೆಲ್ಲಾರ ಒಗಿತಾರು, ಕಡೆಗೆ ಉಪ್ಪರ ಹಾಕ್ತಾರು, ಡಾಲ್ಡಾರ ಹಾಕ್ತಾರು. ಅದು ಬಟ್ ಕಹಿ ಹೋಗ್ಬೇಕು. ಕಹಿ ಹೋದ್ರೆ ಅದ್ರ ಫಲನೇ ಇಲ್ಲ. ಹೇಗೆ ಹಾಗಲಕಾಯಿ ಪಲ್ಯ ಊಟ ಮಾಡುವಾಗ ಕಹಿ ಕಹಿ ಅನಿಸ್ತೈತೋ, ಒಳಗೆ ಹೋಗಿ ಅದು ಸಿಹಿ ಕೆಲಸವನ್ನು ಮಾಡ್ತೈತಿ. ಹಾಗೆ ಬಂಧುಗಳೇ, ಇವತ್ತು ಈ ದೇವಿ ಪುರಾಣ ಪ್ರಾರಂಭವಾಗಿದೆ. ತಾವು ಪ್ರತಿನಿತ್ಯ ದೇವಿ ಆರಾಧನೆ ಮಾಡಿರಿ. ರಾತ್ರಿ 2 ಗಂಟೆಗೆ ಹೇಳ್ರಿ, 3 ಗಂಟೆಗೆ ಹೇಳ್ರಿ, ಬನ್ನಿ ಪೂಜೆಯರ ಮಾಡಿರಿ. ಕೊನೆಗೆ ಒಂದು ದಿನ ನಿಮಗೆ ದೇವಿ ಪ್ರತ್ಯಕ್ಷ ಆಕಾಳ, ಗ್ಯಾರಂಟಿ ಪ್ರತ್ಯಕ್ಷ ಆಕಾಳ. ಹೇಗತ್ ಕೇಳಿದ್ರೆ, ಬಹುಶಃ ನನ್ನ ರೈತಾಪಿ ಬಾಂಧವರು ಒಂದು ದೊಡ್ಡ ಹಬ್ಬ ಇದು ಮುಗಿದ ಮೇಲೆ ಹಬ್ಬ ಬರ್ತೈತಿ. ಏನಂದ್ರೆ ಸಿಗಿ ಹುಣ್ಣಿ ಹಬ್ಬ. ಸಿಗಿ ಹುಣ್ಣಿ ನೀವೆಲ್ಲರೂ ರಾತ್ರಿ ಎಚ್ಚರ ಇರ್ತೀರಿಲ್ರಿ. ಅವಾಗ ನಮ್ಮ ಅವ್ವಗಳು ರಾತ್ರಿ ಬೆಳತನಕ ಎಚ್ಚರದ ಅಡುಗೆ ಮಾಡ್ತಿದ್ರು. ನಮ್ಮ ರೈತರು ಏನು ಮಾಡಿದ್ರು, ಸೂರ್ಯ ಉದಯ ಆಗೋದು ಮೊದಲನೇ ಚರಗ ಚಲಿ ಬರ್ತಿದ್ರು, ಹೌದಿಲ್ರಿ? ಈಗ ಎಲ್ಲಿ ಹೇಳ್ತೀರಿ ನೀವು? ಧಾರಾವಾಹಿ ಮುಗಿಸ್ಬೇಕಾದ್ರೆ 11 ಆಕೈತಿ, ಮುಂಜಾನೆ ಹೇಳ್ಬೇಕಾದ್ರೆ 8 ಆಕೈತಿ. ಚರಗ ಚಲೋರು ಮೊದಲು ಸೀಗಿ ಹುಣ್ಣಿ ಏನೈತಿ ರಾತ್ರಿನೇ ಚೆಲ್ತಿದ್ರು. ಎಳ್ಳಮಸಿ ಚರಗ ಹಗಲಿ ಚೆಲ್ಲೋದು. ಇದನ್ನು ಯಾಕಂದ್ರೆ ನಾನು ಒಬ್ಬ ರೈತ, ಸುಮಾರು ಸುಮ್ಮ ಕ್ಯಾವಿ ಹಾಕೊಂಡಿರ್ತೆ ನಿಮ್ಮ ಎದುರಿಗೆ. ಇದನ್ನು ಯಾಕೆ ಹೇಳ್ದೆ, ದೇವಿ ನಿಮ್ಮನ್ನು ನೋಡಕ್ಕೆ ಬರ್ತಾಳೆ ಒಂದು ದಿವ್ಸ. 9 ದಿನ ಪಾರಾಯಣ ಮಾಡಿರಿ, 9 ದಿನ ಆರಾಧನೆ ಮಾಡಿರಿ. ಒಂದು ದಿನ ಯಾವಾಗ ಬರ್ತಾಳೆ ಅಂದ್ರೆ ಸೀಗಿ ಹುಣ್ಣಿ ದಿವ್ಸ ಬರ್ತಾಳೆ ಆಕೆ ರಾತ್ರಿ.
ಆ ಕಡೆ ಉತ್ತರ ಭಾರತದೊಳಗೆ ಕೋಜಾಗರ ವೃತ್ತ ಅಂತಾರೆ. ಕಾಶಿ ಒಳಗೆ ಕೋಜಾಗರ ವೃತ್ತ. ಕೋಜಾಗರ ವೃತ್ತ ಅಂದರೆ ಕೋ ಅಂದರೆ ಯಾರು, ಜಾಗರ ಅಂದರೆ ಎಚ್ಚರು. ಯಾರು ಎಚ್ಚರಿರ್ತಾರೆ ಎಂಬುದನ್ನು ದೇವಿ ರಾತ್ರಿ ಹೊತ್ತು ಅಡ್ಡಾಡ್ತ ಬರ್ತಾಳೆ. ಹಂಗೆ ಆ ದಿನ ಯಾರೂ ನೀವು ಮಕ್ಕೋಬೇಡ್ರಿ. ಮತ್ತೆ ಒಂದು ವೇಳೆ ಮಕ್ಕೊಂದ್ರಿ 9 ದಿನ ನಥಿಂಗ್. ಆ ದಿನ ಅವಶ್ಯ ಎಚ್ಚರಿ ರೀ. ಆಮೇಲೆ 8ಕ್ಕರಿ ಹೇಳ್ರಿ, 10ಕ್ಕರಿ ಹೇಳ್ರಿ. ನಿಜವಾಗಲೂ ಭಾಳ ಸಂತಸವಾಗಿದೆ. ನಮ್ಮ ಮಹಿಳಾ ಮಂಡಳದವರು 9 ದಿನಗಳ ಪದ ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಇವತ್ತು ನನಗೆ ಭಾಳ ಸಂತೋಷವಾಯಿತು. ಏನಂದ್ರೆ ಹೇಮರೆಡ್ಡಿ ಮಹಿಳಾ ಮಂಡಳದವರು ಇವತ್ತು ಪ್ರಥಮ ದಿನದ ಸಹಯೋಗವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಬೋಣಿಗೆ ಒಳಗೆ ಎರಡು ಬೋಣಿಗೆ ಭಾಳ ದೊಡ್ಡ ಬೋಣಿಗೆ ಒಳಗೆ ಎರಡು ಬೋಣಿಗೆ, ಒಂದು ರೆಡ್ಡ್ಯಾರ ಬೋಣಿಗೆ, ಇನ್ನೊಂದು ಕುರುಬರ ಬೋಣಿಗೆ. ನಮ್ದು ಏನಿಲ್ಲ, ನಮ್ಮ ಜೋಳಿಗೆ ನಮ್ಮದು ಕೆಲಸ ನೋಡ್ರಿ. ಏನಾರು ವ್ಯವಹಾರ ಮಾಡ್ಬೇಕಾದ್ರೆ ಮೊದಲು ರೆಡ್ಡ್ಯಾರ ಬೋಣಿಗೆನೇ ಮಾಡಿಸ್ತಾರೆ, ಇಲ್ಲಾರ ಕುರುಬರ ಬೋಣಿಗೆ. ನಮ್ದಿಲ್ಲ, ನಾವು ಜೋಳಿಗೆ ಅವ್ರು ನಾವು. ಹಂಗೆ ನಿಜವಾದ ಶುಭ ಸಂಕೇತ ಇವತ್ತಿನ ಶುಭಾರಂಭ. ನಿಜವಾಗ್ಲೂ ರೆಡ್ಡ್ಯಾರಿಂದ ಬೋಣಿಗೆ ಆಗೈತೆ ಅಂದ್ರೆ ಭಾಳ ಯಶಸ್ವಿ, 2020 ಭಾಳ ಯಶಸ್ವಿ ಆಕೈತಿ. ಇನ್ನೊಂದು ಸಂತೋಷ ಅಂದ್ರೆ ಅವರಿಬ್ಬರು ವೈದ್ಯರು, ಅವರಿಬ್ಬರು ಡಾಕ್ಟರ್, ಅವರು ಮೂರು ಮಂದಿ ಅವರು ವೈದ್ಯರು. ಸಾರಿ ಸರ್, ಸಾರಿ ಮೇಡಮ್ ಅವರು, ನಾವು ಅವ್ರಿಗೆ ಎಷ್ಟು ಗೊತ್ತಾಗಿತ್ತು. ಮತ್ತು ಇನ್ನು ಮೂರು ಮಂದಿ ವೈದ್ಯರು ಕೂಡ ಇದು ಭಾಳ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಒಂದು ಸಂಕೇತ ಅಂತ ನಾನು ಭಾವಿಸ್ತಾ ಇದ್ದೇನೆ. ಭಾಳ ಸಂತೋಷ. ಶ್ರೀಗಳವರು ನನ್ನನ್ನು ಕರೆಸಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಇಷ್ಟೋ ತನಕ ಇಲ್ಲಿ ಇರಬೇಕಾಗಿದ್ದಿಲ್ಲ, ಭಾಳ ಬೇಗನೆ ಹೋಗಬೇಕಾಯಿತು. ಶ್ರೀಗಳ ಬಾಂಧವ್ಯ ಹೇಗಿದೆ ಅಂದ್ರೆ ಅದು ಹೇಳಲಿಕ್ಕೆ ಬಾರದು. ಅದಕ್ಕೆ ಅಂಥ ಶ್ರೀಗಳವರ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಹೇಳುತ್ತಾ, ತಮ್ಮೆಲ್ಲರ ಆಶೀರ್ವಾದ ಕೋರ್ತಾ ಎರಡು ನುಡಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಜ್ಞಾನದ ಬೆಳಕನ್ನು ಹರಿಸುವ ಮಾತು.